ಸರ್, ಇವತ್ತು ದೇಶಾದ್ಯಂತ ಮೆಟ್ರೋ ಬೆಲೆ ಏರಿಕೆ ಆಗಿದೆ. ಇದನ್ನು ಖಂಡಿಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಮುಖಂಡರು ಇವತ್ತು ಎಲ್ಲೋ ಚುನಾವಣೆ ಆಯಿತು, ಆ ಹಿತದೃಷ್ಟಿಯಿಂದ ಹಿಡ್ಕೊಂಡು ಏನೋ ಬೆಲೆ ಏರಿಕೆ ಮಾಡಿದ್ರ ಕೇಂದ್ರ ಸರ್ಕಾರ?
ಈಗ ಕೇಂದ್ರ ಸರ್ಕಾರದಲ್ಲಿ ಏನಾಗಿದೆ ಅಂದರೆ, ಅವ್ರದ್ದು ಪ್ರತಿಯೊಂದು ಚುನಾವಣೆಗೂ ಯಾವುದೇ ಸ್ಟೇಟಲ್ಲಿ ಚುನಾವಣೆ ಆಗಲಿ, ಅಲ್ಲಿ BJP ಏನಾದರೂ ಒಂದು ಗೆಲ್ಲುವಂಥ ಒಂದು ಪ್ರಯತ್ನ ಒಂದು ಇದ್ದರೆ ಆಗ ಬೆಲೆ ಏರಿಕೆ ಕಡಿಮೆ ಮಾಡ್ತಾರೆ, ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಚುನಾವಣೆ ನಂತರ ತಿರ್ಗಾ ಬೆಲೆ ಏರಿಕೆಯನ್ನು ಮುಂದುವರಿಸ್ತಾರೆ. ಇದು ಯಾರಿಗೂ ಗೊತ್ತಿಲ್ಲ. ಇದು ಮೆಟ್ರೋ ಪ್ರಾಜೆಕ್ಟ್ ಬಂದ್ಬಿಟ್ಟು ರಾಜ್ಯ ಸರ್ಕಾರದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಲೆ ಏರಿಕೆ ಆಗಿರೋದ್ರಿಂದ ಇದನ್ನ ನಮ್ಮ ಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆಯನ್ನು ಕೊಡಿಸಿದ್ರು. ಬಟ್ ಕಾಂಗ್ರೆಸ್ ಪಕ್ಷಕ್ಕೆ ಮೆಟ್ರೋ ಸಂಬಂಧ ಇಲ್ಲ. ಸಂಬಂಧ ಇಲ್ದಿರೋ ಒಂದು ಪ್ರಭಾವವನ್ನು ಇವರು ಕಾಂಗ್ರೆಸ್ ಅವ್ರ ಮೇಲೆ ಗೂಬೆ ಕೊಡಿಸೋಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಇದು ಒಂದು ಕೇಂದ್ರ ಸರ್ಕಾರದಿಂದ ಬರುವಂತ ಏರಿಕೆ ಇದು. ಅದ್ರ ಬಗ್ಗೆ ಅವರಿಗೆ ಮಾಹಿತಿ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ BJP ಅವರಿಗೆ. ಆ ಹೋದ್ರೆ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರು BJP ಅವರು ಕಾಂಗ್ರೆಸ್ ಅವರು ಬೆಲೆ ಏರಿಕೆ ಮಾಡ್ಬಿಟ್ಟವ್ರೆ, ಪ್ರೊಟೆಸ್ಟ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕಂತ ಕೂಡ ನಮ್ಮ ಕಿವಿಗೆ ಬಂತು. ಆದರೆ ಇದು ಮೆಟ್ರೋ ಪ್ರಾಜೆಕ್ಟ್ ಬೆಲೆ ಏರಿಕೆ ಮಾಡೋದು ಕೇಂದ್ರ ಸರ್ಕಾರ, ಅದು ಸಂಸ್ಥೆ ಇದೆ, ಆ ಸಂಸ್ಥೆಯಿಂದ ಇದು ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಮಾಡೋದು. ಪ್ರತಿ ಚುನಾವಣೆಯಲ್ಲಿ ಯಾಕೆ ಡೆಲ್ಲಿ ಎಲೆಕ್ಷನ್ ಆಯಿತು, ಡೆಲ್ಲಿ ಎಲೆಕ್ಷನ್ ಮುಂಚೆನೇ ಮಾಡಬೇಕಾಗಿತ್ತು. ಇವರು 27 ವರ್ಷ ಬಿಟ್ಟು ಅಧಿಕಾರಕ್ಕೆ ಬಂದವರಲ್ಲ, ಆವಾಗಲೇ ಮಾಡಬೇಕಾಗಿತ್ತು, ಆಗ ಮಾಡಿಲ್ಲ ಇವರು. ಚುನಾವಣೆ ಯಾವುದೇ ಒಂದು ಸ್ಟೇಟಲ್ಲಿ ಚುನಾವಣೆ ಆದರೂ ಕೂಡ ಚುನಾವಣೆ ಆದ ನಂತರ ಇವರು ಬೆಲೆ ಏರಿಕೆಗಳನ್ನ ಮಾಡೋದು. ಮೆಟ್ರೋ ಒಂದೇ ಅಲ್ಲ, ಗ್ಯಾಸ್ ಬೆಲೆ ಇರಲಿ, ಬೇಳೆ, ಅಕ್ಕಿ ಎಲ್ಲ ಕೂಡ ಚುನಾವಣೆ ಸಂದರ್ಭದಲ್ಲಿ ಕಡಿಮೆ ಮಾಡೋದು ಓಟಕ್ಕೋಸ್ಕರವಾಗಿ. ಬೆಲೆ ಚುನಾವಣೆ ಆದ ನಂತರ ಇವರು ತಿರ್ಗಿ ಅದೇ ರೀತಿಯಲ್ಲಿ ಬೆಲೆ ಏರಿಕೆ ಜಾಸ್ತಿ ಮಾಡೋದು. ಇದು ಜನಕ್ಕೆ, ಸಾಮಾನ್ಯ ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ ಇದು? ನಾವಾದ್ರೂ ಅದನ್ನ ಹೇಳಲೇಬೇಕಲ್ಲ, ನಾವು ಕಾಂಗ್ರೆಸ್ ಕಾರ್ಯಕರ್ತನಾಗಿ, ಬಟ್ ನಾವು ಗ್ಯಾರಂಟಿ ಕಮಿಟಿ ಅಧ್ಯಕ್ಷನಾಗಿ ಈ ಬೆಲೆ ಏರಿಕೆಯನ್ನ ಜನಕ್ಕೆ ಮುಟ್ಟಿಸ್ಬೇಕಂದ್ರೆ ಇವು ಮೆಟ್ರೋಗೂ ರಾಜ್ಯ ಸರ್ಕಾರಕ್ಕೂ ಸಂಬಂಧವೇ ಇಲ್ಲ. ಇದು ಸೆಂಟ್ರಲ್ ಕೇಂದ್ರ ಸರ್ಕಾರ ಮಾಡಿರುವಂತ ಒಂದು ಬೆಲೆ ಏರಿಕೆ. ಇದನ್ನ ಗೌಂದಲ್ಲಿ ದಯವಿಟ್ಟು ಎಲ್ಲರೂ ಕೂಡ ಜನರು ತಲೆಯಲ್ಲಿ ತುಂಬ್ಕೋಬೇಕು. ಆ ಅಂದ್ರೆ ಕಾಂಗ್ರೆಸ್ ಅವ್ರು ಮಾಡಿದ್ರು, ಕಾಂಗ್ರೆಸ್ ಅವ್ರು ಮಾಡಿದ್ರು ಅಂತಂದ್ರೆ ಬಿಡಿ. ಫಸ್ಟು ಯಾವ ಸಂಸ್ಥೆ ಮೆಟ್ರೋ ಯಾವ ಕೈಯಲ್ಲಿದೆ ಅನ್ನೋದನ್ನ ಫಸ್ಟ್ ಅರ್ಥ ಮಾಡಿಕೊಂಡು ಬೆಲೆ ಏರಿಕೆ ಯಾರು ಮಾಡಿದಾರೋ ಅವ್ರ ಪರವಾಗಿ.